ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಕಲರ್ಸ್ ಕನ್ನಡದಲ್ಲಿ ದಶಕದ ಮಹೋತ್ಸವ ಕಾರ್ಯಕ್ರಮದಲ್ಲಿ ತ್ರಿವಿಕ್ರಮ್ ಅವರಿಗೆ ನಿಮಗೆ ಯಾವ ಥರ ಹುಡುಗಿ ಇರಬೇಕು, ಹಾಗೆ ಯಾವ ಥರ ಹುಡುಗಿನ ಇಷ್ಟಪಡ್ತೀರಾ ಮದುವೆ ಆಗಕ್ಕೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗೆ ಭವ್ಯಗೌಡ ಮತ್ತು ಮೋಕ್ಷಿತ ಇವರಿಬ್ಬರಲ್ಲಿ ಯಾರನ್ನ ಚಾಯ್ಸ್ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. ಕಲರ್ಸ್ ಕನ್ನಡದ ದಶಕದ ಮಹೋತ್ಸವದಲ್ಲಿ ಅನುಪಮ ಗೌಡ ಅವರು ತ್ರಿವಿಕ್ರಮ್ ಅವರಿಗೆ ನೀವು ಮದುವೆ ಆಗುವ ಹುಡುಗಿ ಹೇಗಿರಬೇಕು ಅಂತ ಕೇಳಿದ್ದಾರೆ. ಹಾಗೆ ಸ್ಟೇಜ್ ಮೇಲೆ ಮುದ್ದು ಸೊಸೆ ಜೋಡಿಯಾದ ವಿಕ್ಕಿ ಹಾಗೆ ವಿದ್ಯಾವನ್ನು ಕರೆದಿದ್ದಾರೆ. ಹಾಗೆ ಯಜಮಾನ ಧಾರಾವಾಹಿ ಝಾನ್ಸಿ ಮತ್ತು ರಾಘು ಇಬ್ಬರನ್ನ ಸ್ಟೇಜ್ ಮೇಲೆ ಕರೆದ್ಬಿಟ್ಟು ಅನುಪಮ ಅವರು ತ್ರಿವಿಕ್ರಮ್ ಅವರಿಗೆ ಕೇಳಿದ್ದಾರೆ. ತ್ರಿವಿಕ್ರಮ್ ಅವರು ರಿಯಲ್ ಲೈಫ್ನಲ್ಲಿ ಅವರು ಪ್ರೀತಿ ಮಾಡುವಂಥ ಹುಡುಗಿ ಹಾಗೆ ಮದುವೆ ಆಗುವಂಥ ಹುಡುಗಿ ಹೇಗಿರಬೇಕು, ಯಾವ ಥರ ಮೂಗು ಕಣ್ಣು ಇರಬೇಕು ಅಂತ ಕೇಳಿದ್ದಾರೆ. ಹಾಗೆ ಇಲ್ಲಿ ನಾವು ಸ್ವಲ್ಪ ಡಿಫ್ರೆಂಟು, ನಾವು ನಿಮಗೆ 4 ಆಪ್ಷನ್ಸ್ ಕೊಡ್ತೀವಿ, ಅದರಲ್ಲಿ ನೀವು ಚೂಸ್ ಮಾಡ್ತಾ ಹೋಗಬೇಕು, ಅದರಲ್ಲಿ ಕೊನೆಗೆ ನಿಮ್ಮ ಹುಡುಗಿ ಹೇಗಿರ್ತಾರೆ ಅಂತ ನಾವು ನೋಡ್ಬೋದು ಅಂತ ಹೇಳಿಬಿಟ್ಟು ಇಲ್ಲಿ ಅನುಪಮ ಅವರು ತ್ರಿವಿಕ್ರಮ್ ಅವರಿಗೆ ಕೇಳ್ತಾರೆ. ಅದಕ್ಕೆ ತ್ರಿವಿಕ್ರಮ್ ಅವರು ಓಕೆ ಅಂತ ಹೇಳ್ತಾರೆ. ಅವಾಗ ತ್ರಿವಿಕ್ರಮ್ ಅವರು ಓಕೆ ಅಂತ ಹೇಳಿದ ತಕ್ಷಣ ಅಲ್ಲಿ ಸೀರಿಯಲ್ ಜೋಡಿ ಆದ ವಿದ್ಯಾ ಅವರು ತುಂಬಾನೇ ನಗ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಹಾಗೆ LEDಯಲ್ಲಿ 4 ಆಪ್ಷನ್ ಕಣ್ಣುಗಳು ಬರ್ತವೆ. ಹಾಗೆ ಆ 4 ಕಣ್ಣಲ್ಲಿ ಒಂದು ಚೂಸ್ ಮಾಡಿ ಅಂತ ಹೇಳ್ತಾರೆ. ಅವಾಗ ತ್ರಿವಿಕ್ರಮ್ ಅವರು ಆಪ್ಷನ್ಸ್ ಬಿ ಅಂತ ಹೇಳ್ತಾರೆ. ತ್ರಿವಿಕ್ರಮ್ ಅವರಿಗೆ ಈ ಥರ ಕಣ್ಣಿರ್ಬೇಕಾ, ಬೆಕ್ಕಿನ ಕಣ್ಣು ಲಾಕ್ ಮಾಡಿ ಅಂತ ಹೇಳ್ಬಿಟ್ಟು ಅನುಪಮ ಗೌಡ ಅವರು ಹೇಳ್ತಾರೆ. ಹಾಗೆ ಮೂಗು ಯಾವ ಥರ ಇರಬೇಕು, 4 ಆಪ್ಷನ್ ತೋರಿಸಿ ಅಂತ ಹೇಳಿದಾಗ 4 ಆಪ್ಷನ್ಸ್ ತೋರ್ತಾರೆ. ಅದರಲ್ಲಿ ನನಗೆ ಇಷ್ಟವಾದದ್ದು ಫಸ್ಟ್ ಒನ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಿಮಗೆ ಮೂಗ್ಬಟ್ಟು ಇಷ್ಟ ಆಗಲ್ವಾ ಅಂತ ಕೇಳಿದಾಗ ತ್ರಿವಿಕ್ರಮ್ ಅವರು ಇಲ್ಲ, ನನಗೆ ಮೂಗ್ಬಟ್ಟು ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ 4 ಆಪ್ಷನ್ ತುಟಿಗಳನ್ನು ತೋರಿಸ್ತಾರೆ. ನಿಮ್ಗೆ ಯಾವ ಥರ ತುಟಿ ಇಷ್ಟ ಅಂತ ಕೇಳ್ಬಿಟ್ಟು ಹೇಳಿದಾಗ ಫಸ್ಟ್ ಆಪ್ಷನ್ ಅಂತ ಹೇಳ್ತಾರೆ. ಅದಕ್ಕೆ ಅನುಪಮ ಗೌಡ ಅವರು ಫಸ್ಟ್ ಒನ್ ಯಾಕೆ ಅದನ್ನ ಚೂಸ್ ಮಾಡಿದ್ರೆ ಅಂತ ಕೇಳಿದಾಗ ಎಲ್ಲ ತುಟಿಗಳನ್ನ ನೋಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ನಗ್ತಾ ಇರ್ತಾರೆ. ಹಾಗೆ ಕೂದಲು 4 ಆಪ್ಷನ್ ಕೊಡ್ತಾರೆ. ಇದರಲ್ಲಿ ನಿಮಗೆ ಯಾವ ಕೂದಲು ಇಷ್ಟ ಅಂತ ಕೇಳಿದಾಗ ನನಗೆ ಆಪ್ಷನ್ ಸಿ ಅಂತ ಹೇಳ್ತಾರೆ. ಓ, ಕರ್ಲಿ ಹೇರ್ ಇಷ್ಟನಾ ನಿಮಗೆ ಈ 4ರಲ್ಲಿ ಅಂತ ಹೇಳ್ತಾರೆ. ಕಣ್ಣು, ಮೂಗು, ಕೂದಲು, ತುಟಿ ನಿಮಗೆ ಎಲ್ಲ ಚೂಸ್ ಮಾಡಿದ್ರೆ ಇವಾಗ ನಿಮ್ಮ ಎಕ್ಸಿಕ್ಯೂಟಿವ್ ಹೇಗೆ ಬರುತ್ತೆ ಅಂತ ತೋರಿಸ್ತೀವಿ LED ಮೇಲೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಒಂದು ಫೋಟೋ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಹೇಳ್ದಂಗೆ ಕಣ್ಣು ಚೆನ್ನಾಗಿದೆ, ಮೂಗು ಬಟ್ಟು ಹಾಕಲ್ಲ, ತುಟಿಗಳು ತುಂಬ ಚೆನ್ನಾಗಿದೆ, ಕರ್ಲಿ ಹೇರ್ ಇದ್ದರು ಆದರೆ ಇವಾಗ ಸ್ಟ್ರೈಟ್ ಮಾಡಿಸಿದ್ದಾರೆ ಅಂತ ಹೇಳಿಬಿಟ್ಟು ಅನುಪಮ ಗೌಡ ಅವರು ತ್ರಿವಿಕ್ರಮ್ ಅವರಿಗೆ ಕಾಲು ಎಳಿತಾ ಇರ್ತಾರೆ. ಅವಾಗ ತ್ರಿವಿಕ್ರಮ್ ಅವರು ನೀವು ಹೇಳಿದ್ದು ನೋಡಿದ್ರೆ ನನಗೆ ಭಯ ಆಗ್ತಿದೆ ಅಂತ ಹೇಳಿಬಿಟ್ಟು ನಗ್ತಾ ಇರ್ತಾರೆ. ಹಾಗೆ ಅನುಪಮ ಗೌಡ ಎಲ್ಲ ಡಿಸ್ಕಷನ್ ನಂತರ ಇವಾಗ ಒಂದು ಫೋಟೋ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ LEDಯಲ್ಲಿ ಭವ್ಯ ಗೌಡ ಅವರ ಫೋಟೋ ಬರುತ್ತೆ. ಅದಕ್ಕೆ ಅವ್ರ ಕಣ್ಣು ಎಲ್ಲಿ ಹಾಕಿದ್ರಿ ನೀವು ಅಂತ ಹೇಳ್ಬಿಟ್ಟು ಅನುಪಮ ಗೌಡ ಅವರಿಗೆ ಕೇಳ್ತಾರೆ ತ್ರಿವಿಕ್ರಮ್ ಅವರು. ಅದಕ್ಕೆ ಅನುಪಮ ಗೌಡ ಅವರು ನೀವು ಬುದ್ಧಿವಂತರು ಅಂದರೆ ಅಲ್ಲಿ ಕುಂತ್ಕೊಂಡಿರೋ ನಿಮ್ಗಿಂತ ಬುದ್ಧಿವಂತರು, ನೀವು ಯಾವ ಆಪ್ಷನ್ನ ಚೂಸ್ ಮಾಡಿದ್ರಿ ಅಂತ ಅವ್ರಿಗೆ ಗೊತ್ತು ಅಂತ ಹೇಳ್ಬಿಟ್ಟು ನಗ್ತಾರೆ. ಅನುಪಮ ಗೌಡ ಅವರು ಇದೇ ಓಕೆನ ಬೇರೆ ಹುಡುಗಿನ ಫಿಕ್ಸ್ ಮಾಡೋಕೆ ಹೇಳ ಅಂತ ಹೇಳಿದಾಗ ಹ್ಞೂ ಬೇರೆ ಹುಡುಗಿನ ತೋರಿಸಿ ಅಂತ ತ್ರಿವಿಕ್ರಮ್ ಅವರು ಹೇಳ್ತಾರೆ. ಅವಾಗ ಅನುಪಮ ಗೌಡ ಅವರು ಬೇರೆ ಹುಡುಗಿನ ಫಿಕ್ಸ್ ಮಾಡಿ ಅಂತ ಹೇಳಿದಾಗ LEDಯಲ್ಲಿ ಮೋಕ್ಷಿತ ಅವರ ಫೋಟೋ ಬರುತ್ತೆ. ತ್ರಿವಿಕ್ರಮ್ ಅವರು ಫುಲ್ ಬ್ಲಶಿಂಗ್ ಆಗಿ ತುಂಬಾನೇ ನಾಚ್ಕೊಳ್ತಾ ಇರ್ತಾರೆ. ಹಾಗೆ ಆಡಿಯನ್ಸ್ ತುಂಬಾನೇ ಜೋರಾಗಿ ಕೂಗ್ತಾನೆ ಇರ್ತಾರೆ. ಅವಾಗ ಅನುಪಮ ಗೌಡ ಅವರು ನೋಡಿ ಅಲ್ಲಿ ಆಡಿಯನ್ಸ್ ಎಲ್ಲ ಎಸ್ ಅಂತ ಅಂದ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕಾಲು ಎಳಿತಾ ಇರ್ತಾರೆ. ಹಾಗೆ ನೀವು ಹೇಳಿದ ಹಾಗೆ ಕಣ್ಣು, ಕೂದಲು, ತುಟಿ ಎಲ್ಲವೂ ಇದೆ ಅಂತ ಹೇಳಿದಾಗ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ ನಾನು ಕಣ್ಣು ಕಾಣಿಸ್ತಿಲ್ಲಲ್ಲ ಅವ್ರದ್ದು ಅಂತ ಹೇಳ್ಬಿಟ್ಟು ನಗ್ತಾ ಇರ್ತಾರೆ. ಅವರು ಕಣ್ಣು ಮುಚ್ಚಿ ನಗ್ತಿದಾರಲ್ವ, ಅದಕ್ಕೆ ಕಣ್ಣು ಕಾಣಿಸ್ತಿಲ್ಲ ಅಂತ ಹೇಳ್ಬಿಟ್ಟು ಅನುಪಮ ಗೌಡ ಅವರು ತ್ರಿವಿಕ್ರಮ್ ಅವ್ರಿಗೆ ಹೇಳ್ತಾರೆ. ಆದರೆ ತ್ರಿವಿಕ್ರಮ್ ಅವರು ತುಂಬಾನೇ ನಾಚಿಕೆ ಪಟ್ಕೊಳ್ತಾ ಇರ್ತಾರೆ.
ಆಗ ಅನುಪಮ ಗೌಡ ಅವರು ನೀವು ಯಾಕೆ ಇದೇ ಫೋಟೋ ಬರುತ್ತೆ ಅಂತ ಅಂದ್ಕೊಂಡ್ರಿ ಅಂತ ಹೇಳ್ಬಿಟ್ಟು ಆಡಿಯನ್ಸ್ ಅವರು ಕೇಳಿದಾಗ ರಾಮಾಚಾರಿ ಧಾರಾವಾಹಿಯಲ್ಲಿರುವ ರಾಮಾಚಾರಿ ತಾಯಿ ಅವರು ಹೇಳ್ತಾರೆ, ಅದ್ಯಾಕೋ ಗೊತ್ತಿಲ್ಲ, ನಮ್ಮ ಮನ್ಸು ಹೇಳ್ತಿತ್ತು ನೆಕ್ಸ್ಟ್ ಅವ್ರ ಫೋಟೋನೇ ಬರುತ್ತೆ ಅಂತ ಹೇಳ್ಬಿಟ್ಟು ಜೋರಾಗಿ ನಗ್ತಾ ಇರ್ತಾರೆ. ಹಾಗೆ ಇನ್ನು ಕೆಲವೊಬ್ರು ಹೇಳ್ತಾರೆ ಇದೇ ಫೋಟೋ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ ಅಂತ. ಹಾಗೆ ಅವ್ರ ಮಾತನ್ನ ಕೇಳಿಸ್ಕೊಂಡು ತ್ರಿವಿಕ್ರಮ್ ಅವರು ಫುಲ್ ಬ್ಲಶ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ತ್ರಿವಿಕ್ರಮ್ ಅವರಿಗೆ ಅನುಪಮ ಗೌಡ ಅವರು ಕಾಲು ಎಳ್ತಾ ಇರ್ತಾರೆ. ಹಾಗೆ ಈ ವಿಡಿಯೋ ತುಂಬಾನೇ ಟ್ರೆಂಡ್ ಆಗ್ತಿದೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಅಂತಾನೆ ಹೇಳ್ಬೋದು. ಹಾಗೆ trimokshi ಅವರ ಫ್ಯಾನ್ಸ್ ತುಂಬಾನೇ ಖುಷಿ ಪಡ್ತಾ ಇದ್ದಾರೆ ಈ ವಿಡಿಯೋಗಳನ್ನ ನೋಡ್ಬಿಟ್ಟು. ಹಾಗೆ ಅನುಪಮ ಗೌಡ ಇದ್ದರು ಆಡಿಯನ್ಸ್ಗೆ ಕೇಳ್ತಾರೆ, ನಿಮಗೆ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ ಜೋಡಿ ಇಷ್ಟನಾ ಅಥವಾ ತ್ರಿವಿಕ್ರಮ್ ಮತ್ತೆ ಭವ್ಯಗೌಡ ಅವರ ಜೋಡಿ ಇಷ್ಟನಾ ಅಂತ ಕೇಳಿದಾಗ ಆಡಿಯನ್ಸ್ ಮತ್ತೆ ಅಲ್ಲೇ ಇರುವ ಕೆಲ ಸೀರಿಯಲ್ ತಾರೆಯರು ಕೂಡ ಹೇಳ್ತಾರೆ ತ್ರಿವಿಕ್ರಮ್ ಮತ್ತೆ ಭವ್ಯಗೌಡ ಅವರ ಜೋಡಿನೇ ನಮಗೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಅದಕ್ಕೆ ತ್ರಿವಿಕ್ರಮ್ ಇದ್ದವರು ನನಗೆ ಯಾರೂ ಬೇಡ, ವಿದ್ಯೆನೇ ಸಾಕು ಅಂತ ಹೇಳ್ತಾರೆ. ಅಂದ್ರೆ ಮುದ್ದು ಸೊಸೆ ಧಾರಾವಾಹಿ ನಟಿ ವಿದ್ಯೆನೇ ಸಾಕು, ನನಗೆ ಬೇರೆ ಯಾರೂ ಬೇಡ ಅಂತ ಹೇಳ್ಬಿಟ್ಟು ನಗ್ತಾರೆ. ತ್ರಿವಿಕ್ರಮ್ ಅವರು ಭವ್ಯ ಅವರ ಫೋಟೋ ಹಾಕಿದಾಗ ಚೇಂಜ್ ಮಾಡಿ ಅಂತ ಹೇಳಿದ್ರು. ಅದೇ ಮೋಕ್ಷಿತ ಅವರ ಫೋಟೋ ಬಂದ ತಕ್ಷಣ ತುಂಬಾ ನಾಚಿಕೆ ಪಡ್ಕೊಂಡ್ರು, ಹಾಗೆ ಬ್ಲಶ್ ಆದ್ರು ಅಂತಾನೆ ಹೇಳ್ಬೋದು. ಹಾಗೆ ಇನ್ನು ಕಲರ್ಸ್ ಕನ್ನಡದಿಂದ ಯಾವಾಗ ಪ್ರಸಾರವಾಗುತ್ತೆ ಈ ಎಪಿಸೋಡ್ಗಳು ಅಂತ ಡೇಟು ಹಾಗೆ ಟೈಮ್ ಇನ್ನೂ ಫಿಕ್ಸ್ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಇವಾಗಲೇ ಶೂಟಿಂಗ್ ಮುಗ್ದಿದೆ. ಹಾಗೆ ನಿಮಗೆ ನಿಮ್ಮ ಫೇವ್ರೇಟ್ ಜೋಡಿ ಯಾವುದು, ತ್ರಿಮೋಕ್ಷಿನ trivya ಅಂತ ಕಮೆಂಟ್ ಮಾಡಿ ತಿಳಿಸಿ.